ಪಪ್ಪ ಪಪ್ಪ, ಒಂದು ಕತೆ ಹೇಳಪ್ಪ ಎಂದು ಪೀಡಿಸುತ್ತಿರುವ ಮುದ್ದು ಕಂದ ವಿರಾಟ್ ವರ್ಮ ತನ್ನ ಜೀವನದಲ್ಲಿ ನಡೆದ ಕಥೆಯನ್ನು ಹೇಳಲು ಶುರು ಮಾಡಿದರು. ತನ್ನ 6 ವರ್ಷದ ಹಿಂದಿನ ಜೀವನ ನೆನಪು ಮಾಡಿಕೊಂಡವನು ಅದೊಂದು ಸುಸಜ್ಜಿತವಾದ ಪಾರ್ಟಿ ಹಾಲ್. ಎಲ್ಲಿ ನೋಡಿದರಲ್ಲಿ ಸಂಭ್ರಮ. ಎರಡು ಶ್ರೀಮಂತ ಕುಟುಂಬಗಳು ತಮ್ಮ ಮಕ್ಕಳ ನಿಶ್ಚಿತಾರ್ಥ ನಡೆಸಲು ವೇದಿಕೆ ಸಿದ್ಧಗೊಳಿಸಿದರು. ತಮ್ಮ ಇಷ್ಟದಂತೆ ಮನಮೆಚ್ಚಿದ ಸಂಗಾತಿಯ ಅಧಿಕೃತ ಜೋಡಿ ಆಗಲು ಸಿದ್ಧರಾಗುತ್ತಿದ್ದರು. ಸಮಯ ಆದಂತೆ ಹುಡುಗ ಹುಡುಗಿಯನ್ನು ಸ್ಟೇಜ್ ಮೇಲೆ ನಿಲ್ಲಿಸಲು ಯೋಚಿಸಿ ಇಬ್ಬರನ್ನು ಕರೆತರಲು ಹೋದರು. ಹೆಣ್ಣಿನ ತಂದೆ ಗಂಡನ್ನು ಕರೆತರಲು ಹೋದರೆ ಗಂಡಿನ ತಾಯಿ ಹೆಣ್ಣನ್ನು ಕರೆತರಲು ಹೋದರು. ಸುಂದರ ಕ್ಷಣಕ್ಕೆ ಸಾಕ್ಷಿಯಾಗಬೇಕಿದ್ದ ಸಮಯ ಅದು. ಅವಳ ಹೆಸರು ವೃಂದ. ಅಪರೂಪದ ಸೌಂದರ್ಯ ಅವಳದು. ಹಿರಿಯರಲ್ಲಿ ಗೌರವ, ಕಿರಿಯರು ಕಂಡರೆ ಪ್ರೀತಿ. ಗುಣದಲ್ಲಿ ಅವಳು ದೇವತೆ. ಸಿಟ್ಟು ಬಂದರೆ ತಪ್ಪು ಯಾರಾದರೂ ಮಾಡಲಿ ಶಿಕ್ಷೆ ಆಗಲೇಬೇಕು ಎಂಬುದು ಅವಳ ದೃಢ ನಿರ್ಧಾರ. ಬಡವರ ಪಾಲಿಗೆ ನ್ಯಾಯ ದೇವತೆ, ದಕ್ಷ ಪೊಲೀಸ್ ಅಧಿಕಾರಿಯವಳು. ಅವಳನ್ನು ಕರೆತಂದು ವೇದಿಕೆ ಮೇಲೆ ಇದ್ದ ಸಿಂಹಾಸನದಂತೆ ಕಂಗೊಳಿಸುವ ಚೇರ್ ಮೇಲೆ ಕೂರಿಸುತ್ತಾರೆ. ಆದರೆ ಹುಡುಗನನ್ನು ಕರೆದುಕೊಂಡು ಬರಲು ಹೋದವರು ಬಾಗಿಲಲ್ಲಿ ನಿಂತು ನೋಡಿದವರಿಗೆ ದಿಗ್ಭ್ರಮೆ ಆಯಿತು. ನೋ ಎಂದು ಜೋರಾಗಿ ಕಿರಿಚಿಕೊಂಡರು. ಎಲ್ಲರೂ ಜಮಾಯಿಸಿದರು ಏನಾಗಿದೆ ಎಂದು ನೋಡಲು. ಅಲ್ಲಿದ್ದವರಿಗೆಲ್ಲ ಅಲ್ಲಿ ಏನಾಗುತ್ತಿದೆ ಎನ್ನುವುದು ಮರೆತು ಹೋಗಿತ್ತು. ಹುಡುಗ ಬೇರೊಬ್ಬ ಹುಡುಗಿ ಜೊತೆ ಮಂಚದಲ್ಲಿ ಮಲಗಿದ್ದ. ಅವಳಾರು ಯಾರಿಗೂ ಗೊತ್ತಿಲ್ಲ. ಒಳ ಹೋಗಿ ಅವನನ್ನು ಎಬ್ಬಿಸಲು ಪ್ರಯತ್ನಿಸಿದರು. ಅವನು ಹೇಳಲಿಲ್ಲ. ಅಲ್ಲೇ ಕುಡಿಯಲು ಇಟ್ಟಿದ್ದ ನೀರನ್ನು ಅವನ ಮೇಲೆ ಎರಚಿದರು. ನೀರು ಬಿದ್ದ ಕೂಡಲೇ ಆತ ಎದ್ದು ಕುಳಿತ. ಎಲ್ಲರ ಕಡೆ ಕಣ್ಣು ಹಾರಿಸಿದಾಗ ಅವರೆಲ್ಲ ಇವನನ್ನೇ ಸಿಟ್ಟಿನಿಂದ ನೋಡುತ್ತಿದ್ದರು. ಅಲ್ಲೇ ಇದ್ದ ತನ್ನ ತಾಯಿಯನ್ನು ಏನಾಯಿತು ಅಮ್ಮ ಎಂದು ಕೇಳುತ್ತಾನೆ. ಏನಾಗಿದೆ, ಕಣ್ಣು ಬಿಟ್ಟು ನಿನ್ನ ಪಕ್ಕ ನೋಡು, ಏನಿದೆಲ್ಲ? ಆವಾಗಲೇ ಅವನ ಅರಿವಿಗೆ ಬಂದಿದ್ದು ಅನಿಸುತ್ತೆ ತನ್ನ ಪಕ್ಕ ಹುಡುಗಿ ಮಲಗಿರುವುದು. ಅವಳಿಗೂ ಆಗ ತಾನೇ ಎಚ್ಚರವಾಗಿತ್ತು. ಆದರೆ ಅಲ್ಲಿ ಅವನ ಮಾತಿಗೆ ಯಾವ ಅವಕಾಶ ಇರಲಿಲ್ಲ. ಎಲ್ಲರೂ ಅವನನ್ನು ಎಳೆದು ಹೊಡೆಯಲು ಪ್ರಾರಂಭಿಸುತ್ತಾರೆ. ಅವನ ತಂದೆ ತಾಯಿಯರ ಆಕ್ರಂದನ ಮುಗಿಲು ಮುಟ್ಟಿತು. ಆದರೆ ಅವರ ಮಾತು ಕೇಳುವವರು ಯಾರು? ಅವನನ್ನು ಹೊಡೆಯುತ್ತಲೇ ಈಚೆಗೆ ಕರೆತಂದರು. ವೃಂದಾಗೆ ಅಲ್ಲಿ ಏನಾಗುತ್ತಿದೆ ಎಂಬುದು ತಿಳಿಯಲಿಲ್ಲ. ಅಲ್ಲಿದ್ದ ಒಬ್ಬರು ಅವಳನ್ನು ಕೆಳಕ್ಕೆ ತನ್ನ ಹುಡುಗನ ಬಳಿ ಹೋಗಲು ಬಿಡಲಿಲ್ಲ. ಅವನಿಗೆ ಹೊಡೆದವರು ಅವನನ್ನು ಮಂಟಪದಿಂದ ಆಚೆ ನೂಕುತ್ತಾರೆ. ಆಚೆ ಬಿದ್ದವನಿಗೆ ತಲೆಗೆ ಪೆಟ್ಟು ಬಿದ್ದು ಪ್ರಜ್ಞೆ ಹೋಗುತ್ತೆ. ಅವನ ತಂದೆ ತಾಯಿಯರು ಅವನನ್ನು ಹಾಸ್ಪಿಟಲ್ಗೆ ಕರೆತರುತ್ತಾರೆ. ಇತ್ತ ಎಲ್ಲರೂ ಚುಚ್ಚು ಮಾತಿನಿಂದ ವೃಂದಾಳ ಮುಂದೆ ಅವನ ಗುಣಗಾನ ಮಾಡುತ್ತಿರುತ್ತಾರೆ. ತನ್ನವನ ಬಗ್ಗೆ ಅವರು ಆಡಿದ ಮಾತನ್ನು ಕೇಳಿ ಅವಳಿಗೆ ಏನಾಗುತ್ತಿದೆ ಎಂಬುದು ತಿಳಿಯಲಿಲ್ಲ. ಮಾತನಾಡಲು ಮುಂದಾದರೆ ಅವಳ ತಂದೆ ತಾಯಿ ಅವನ ಬಗ್ಗೆ ಒಂದು ಮಾತನಾಡಬೇಡ, ಏನಂತ ಪ್ರೀತಿಸಿಬಿಟ್ಟೆ ಅವನನ್ನು ಎಂದು ಅಳುತ್ತಾ ಅವಳ ಕೆನ್ನೆಗೆ ಹೊಡೆಯುತ್ತಾರೆ. ಅವಳಿಗೆ ಆದ ಶಾಕ್ ಅವಳನ್ನು ಪ್ರಜ್ಞೆ ತಪ್ಪಿಸುತ್ತದೆ. ಆ ಹುಡುಗ ತನ್ನ ಅಸ್ತಿತ್ವವನ್ನೇ ಕಳೆದುಕೊಂಡು ಜೀವಂತ ಶವದಂತೆ ಮಲಗಿರುತ್ತಾನೆ. 1 ಗಂಟೆ ಕಾಲ ನಡೆದ ಶಸ್ತ್ರಚಿಕಿತ್ಸೆ ಮುಗಿಸಿ ಹೊರಬಂದ ಡಾಕ್ಟರ್ ಬಳಿ ಆ ಹುಡುಗನ ತಂದೆ ತಾಯಿ ಅವನ ಬಗ್ಗೆ ಕೇಳಿದಾಗ ಡಾಕ್ಟರ್, ಪ್ರಾಣಕ್ಕೇನೂ ಅಪಾಯ ಇಲ್ಲ, ಆದರೆ ಅವರಿಗೆ ಅತಿ ಹೆಚ್ಚು ಮಾರಣಾಂತಿಕ ಒದೆ ಬಿದ್ದಿರೋದ್ರಿಂದ ಮತ್ತು ಅವನಿಗೆ ಮನಸ್ಸಿನ ಮೇಲೆ ಹೊಡೆತ ಬಿದ್ದಿದ್ದರಿಂದ ಮತ್ತು ತಲೆಗೆ ಬಲವಾದ ಪೆಟ್ಟು ಬಿದ್ದಿರೋದ್ರಿಂದ ಅವನ ಪ್ರಜ್ಞೆ ಬರುವುದರ ಬಗ್ಗೆ ಹೇಳಲಾಗದು. 48 ಗಂಟೆಗಳಲ್ಲಿ ಅವನಿಗೆ ಪ್ರಜ್ಞೆ ಬರಬೇಕು, ಬರದಿದ್ದರೆ ಅವನು ಕೋಮಕ್ಕೆ ಹೋಗ್ತಾನೆ ಅಂತ ಹೇಳಿ ಹೋಗ್ತಾರೆ. ಡಾಕ್ಟರ್ ಮಾತು ಕೇಳಿದ ಅವರಿಗೆ ನೆಲವೇ ಕುಸಿದಂತಾಗುತ್ತದೆ. ಅಲ್ಲೇ ಕುಳಿತು ಬಿಡುತ್ತಾರೆ. ಇಬ್ಬರು ಬೊಂಬೆಯಂತೆ ಕುಳಿತಿರುತ್ತಾರೆ. ಅವರು ನೆನಪುಗಳ ತಮ್ಮ 26 ವರ್ಷದ ಹಿಂದೆ ಹೋಗುತ್ತದೆ. ಅದೊಂದು ಅಪ್ಪ ಅಮ್ಮ ಮಗ ಮೂವರ ಚಿಕ್ಕ ಸುಂದರ ಕುಟುಂಬ. ಭುಜಂಗರಾವ್ ಪಾರ್ವತಿ ದಂಪತಿಯ ಒಬ್ಬನೇ ಮಗ ಸೂರಜ್. ಭುಜಂಗರಾವ್ ಅವರು ವರ್ಮ ಇಂಡಸ್ಟ್ರೀಸ್ನ ಮಾಲೀಕರು. ದೇಶದಲ್ಲೇ ನಂಬರ್ 1 ಸ್ಥಾನ ಪಡೆದವರು. ಕರ್ನಾಟಕದ 10ನೇ ಶ್ರೀಮಂತ ಕುಟುಂಬಗಳ ಪೈಕಿ ಇವರದ್ದು ಒಂದು. ಪಾರ್ವತಿ ಒಬ್ಬ ಜಿಲ್ಲಾಧಿಕಾರಿ. ಮದುವೆ ಆಗಿ 10 ವರ್ಷಗಳ ನಂತರ ಹುಟ್ಟಿದ ಮಗನಿಗಾಗಿ ಆ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಮಗನ ಲಾಲನೆ ಪೋಷಣೆಯಲ್ಲಿ ತೊಡಗಿದರು. ಸೂರಜ್ 6 ಅಡಿ ಎತ್ತರದ ನಿಲುವು. ಯೋಗ ಮಾಡಿ ಆರೋಗ್ಯ ಪಡೆದುಕೊಂಡರೆ ಜಿಮ್ನಲ್ಲಿ ದಂಡಿಸಿದ ಬಿಗಿಯಾದ ಮೈಕಟ್ಟು. ಒಮ್ಮೆ ನೋಡಿದ ಹುಡುಗಿಯರು ಮತ್ತೊಮ್ಮೆ ನೋಡದೇ ಇರಲಾರರು. ಚಿಗುರು ಮೀಸೆ ಮರೆಯಲ್ಲಿ ಎಂದು ಮಾಸದ ಮಂದಹಾಸದ ನಗೆ, ನೇರ ನುಡಿ, ಒಂದೇ ಮಾತು, ಅಧರ್ಮ ಸಹಿಸಲ್ಲ. ಸಿಟ್ಟು ಅದೆಷ್ಟೇ ಇದ್ದರೂ ಅದನ್ನು ನಿಯಂತ್ರಿಸುವ ಶಕ್ತಿ ಇರುವವನು. ಅಂದು ಅವನು ತನ್ನ ಕಂಪನಿಗೆ ಹೋಗುತ್ತಿದ್ದ. ನಮ್ಮ ಹೀರೋ ಕೇಳಬೇಕಾ, ರಾಯಲ್ ಆಗಿ ತನ್ನ ಬೈಕ್ನಲ್ಲಿ ಹೋಗುತ್ತಿದ್ದ. ಅದು ಯಾವುದೋ ಒಂದು ಒಂಟಿ ಮನೆ. ಆ ಮನೆ ಕಡೆ ಒಂದು ಕಾರಲ್ಲಿ ಸ್ಪೀಡಾಗಿ ಹೋಗುತ್ತಿರುವ 5 ಜನ ದಾಂಡಿಗರು. ಆ ಕಾರಿನಿಂದ ಒಂದು ಹೆಣ್ಣಿನ ಅರ್ತನಾದ ಕೇಳಿದವನು ಅವರು ಹೋದ ಮನೆ ಕಡೆ ಇವನು ಹೋಗುತ್ತಾನೆ. ಆ ದಾಂಡಿಗರು ಆ ಹುಡುಗಿಯನ್ನು ಒಳಗೆ ಕರೆದೊಯ್ಯಲು ನೋಡುತ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಸೂರಜ್ ಆ ದಾಂಡಿಗರೊಡನೆ ಹೊಡೆದಾಡಿ ಅವಳನ್ನು ರಕ್ಷಿಸುತ್ತಾನೆ. ಆ ಹುಡುಗಿಯನ್ನು ಕರೆದುಕೊಂಡು ಹೋಗಿ ಅವಳು ಕೇಳಿದ ಕಡೆ ಅವಳನ್ನು ಡ್ರಾಪ್ ಮಾಡುತ್ತಾನೆ. ಆದರೆ ಅವನ ಹೃದಯ ಕೂಡ ಅವಳೊಂದಿಗೆ ಹೋಗಿರುತ್ತೆ. ಅದೇ ರೀ ಲವ್ ಅಟ್ ಫಸ್ಟ್ ನೈಟ್. ಅವಳು ಬೇರಾರೂ ಅಲ್ಲ, ಅವಳೇ ವೃಂದ. ಅವಳು ತನ್ನ ಕಾಲೇಜ್ ಬಳಿ ನಿಂತಿರುತ್ತಾಳೆ. ಸ್ವಲ್ಪ ದೂರದಲ್ಲಿ ಒಬ್ಬ ಹುಡುಗ ಒಂದು ಹುಡುಗಿಯ ಜೊತೆ ಮಿಸ್ಬಿಹೇವ್ ಮಾಡುತ್ತಾ ಇರುತ್ತಾನೆ. ವೃಂದ ಅವನ ಬಳಿ ಹೋಗಿ ಅವನಿಗೆ ಹೊಡೆಯುತ್ತಾಳೆ. ಆ ಹುಡುಗ ಅಲ್ಲಿಂದ ಹೋಗ್ತಾನೆ. ನಂತರದ ದಿನ ವೃಂದ ಕಾಲೇಜ್ಗೆ ಬರುವಾಗ ಅವಳನ್ನು ಕಿಡ್ನಾಪ್ ಮಾಡಲಾಗುತ್ತದೆ. ಆದರೆ ನಮ್ಮ ಹೀರೋ ಬಂದು ಸೇಫ್ ಮಾಡ್ತಾನೆ. ಇನ್ನು ನಮ್ಮ ಹುಡುಗ ಯಾವುದೇ ಕೆಲಸ ಮಾಡಲು ಮನಸ್ಸಿಲ್ಲ. ಕಣ್ಣಿಟ್ಟ ಕಡೆ ಎಲ್ಲ ಅವಳೇ ಎಂದು ಯಾವ ಹುಡುಗಿಯ ಕಡೆ ಕಣ್ಣೆತ್ತಿ ನೋಡದವ ಇಂದು ಅವಳಿಗೆ ತನ್ನ ಮನಸ್ಸನ್ನು ಒಪ್ಪಿಸಿಬಿಟ್ಟಿದ್ದ. ಆದರೆ ಅವಳು ಯಾರು, ಅವಳ ಹೆಸರೇನು, ಅವಳ ತಂದೆ ತಾಯಿ ಯಾರು ಎಂಬುವುದು ತಿಳಿದಿಲ್ಲ. ಅವನಿಗೆ ಏನು ಮಾಡೋದು? ಅವನ ಮನಸ್ಸು ಮಾತ್ರ ಹಾದಿ ತಪ್ಪಿತ್ತು. ಅದಕ್ಕೆ ಅವನು ಹೆಸರಿಡದಾದ. ಅವನಮ್ಮನ ಅವಳನ್ನು ಎಲ್ಲಿ ಹುಡುಕಲಿ ಎಂದು ಚಿಂತಿಸುತ್ತಿದ್ದ. ಅವನ ಬುದ್ಧಿ ಕೂಡ ಅವಳ ವಿಷಯಕ್ಕೆ ಹಾದಿ ತಪ್ಪಿ ಅವನ ಕಂಟ್ರೋಲ್ಗೆ ಸಿಗಲಿಲ್ಲ. ಯಾರವಳು, ಯಾರವಳು ಎಂಬುವುದೇ ಅವನ ತಲೆಯಲ್ಲಿ ಓಡುತ್ತಿತ್ತು. ವೃಂದ ಒಬ್ಬ ಹೆಸರಾಂತ ಕಂಪನಿ ಮಾಲೀಕನ ಮಗಳು. ಹೌದು, ದೇಶದೆಲ್ಲೆಡೆ ಹೆಸರು ಮಾಡಿರುವ ವೃಂದ ಇಂಡಸ್ಟ್ರೀಸ್ ಮಾಲೀಕ ಸಾಮ್ರಾಟ್ ತಾಯಿ ಲಕ್ಷ್ಮಿ ಅವರ ಏಕಮಾತ್ರ ಪುತ್ರಿ ವೃಂದ.
ಇಲ್ಲಿ ನಮ್ಮ ಹುಡುಗ ಅವಳನ್ನು ನೆನೆದು ತನ್ನ ಕೆಲಸ ಮರೆತರೆ ಅಲ್ಲಿ ಅವಳು ಕೂಡ ತನ್ನ ಯೋಚನೆಯಲ್ಲೇ ಮುಳುಗಿದ್ದಾಳೆ. ಅವಳ ಮನಸ್ಸು ಹೃದಯದ ತುಂಬೆಲ್ಲ ಅವನು ಯಾರವನು, ಅವನ ಅಂದಕ್ಕೆ ನಾನೇಕೆ ಸೋತಿದ್ದೇನೆ, ಯಾರನ್ನು ಯಾವ ಹುಡುಗನ ಬಗ್ಗೆಯೂ ಯೋಚಿಸದ ನಾನು ಅವನ ಬಗ್ಗೆ ಏಕೆ ಯೋಚಿಸುತ್ತಿರುವೆ? ಗೊಂದಲದ ಗೂಡಾಗಿದ್ದ ಅವಳ ಮನಸ್ಸು ಇವಳಿಗೆ ಅವನು, ಅವನಿಗೆ ಇವಳು ಸೋತಿದ್ದರು. ಅದಾಗಲೇ ಒಂದು ತಿಂಗಳು ಕಳೆದಿತ್ತು. ಆದರೂ ಅವಳ ಮನಸ್ಸು ಅವನನ್ನು ನೆನೆಯುತ್ತಿತ್ತು. ಅವನ ಮನ ಅವಳಿಗಾಗಿ ಪರಿತಪಿಸುತ್ತಿತ್ತು. ಇವರ ಮರುಭೇಟಿಗೆ ವಿಧಿ ಆಗಲೇ ಚಿತ್ರಣ ರಚಿಸಿತ್ತ. ವೃಂದ ತನ್ನ ಸ್ನೇಹಿತೆಯ ಮದುವೆಗೆ ಹೋಗಿದ್ದಳು. ಅವಳಿಗೆ ತಿಳಿದಿರಲಿಲ್ಲ ತನ್ನ ಮನದ ಚೆಲುವ ಅಲ್ಲಿಗೆ ಬರುವನೆಂದು. ಸೂರಜ್ ತನ್ನ ಸ್ನೇಹಿತನ ಮದುವೆಗೆಂದು ಬಂದಿದ್ದ. ಅಲ್ಲಿಗೆ ಬಂದ ಅವನಿಗೆ ಅವನ ಹೃದಯ ಜೋರಾಗಿ ಬಡಿದುಕೊಳ್ಳತೊಡಗಿತ್ತು. ಇತ್ತ ಅವಳ ಹೃದಯ ಸದ್ದು ಮಾಡಿತ್ತು, ನಿನ್ನವನು ಇಲ್ಲಿ ಇರುವನೆಂದು. ಅವಳು ಯಾರನ್ನು ಹುಡುಕುತ್ತಾ ಮಂಟಪದ ದ್ವಾರಕ್ಕೆ ಬಂದಳು. ನೋಡದೆ ಎದುರಿದ್ದವನಿಗೆ ಡಿಕ್ಕಿ ಹೊಡೆದಳು. ಇವಳು ಡಿಕ್ಕಿ ಹೊಡೆದು ಬೀಳುತ್ತಿದ್ದವಳನ್ನು ತನ್ನ ಬಾಹುಗಳಲ್ಲಿ ಬಂಧಿಸಿದ್ದ ಹುಡುಗ. ಬಿದ್ದೆ ಎಂದು ಕಣ್ಮುಚ್ಚಿದ್ದವಳು ನಿಧಾನವಾಗಿ ಕಣ್ಣು ಬಿಟ್ಟಾಗ ತನ್ನ ಮನಸ್ಸು ಕದ್ದ ಚೆಲುವ ಬಾಹುಗಳಲ್ಲಿ ಬಂದಿಯಾಗಿದ್ದಳು. ಅವನಿಗೋ ಇಲ್ಲಿ ಅವಳನ್ನು ನೋಡಿ ಖುಷಿಯೋ ಖುಷಿ. ನಿಧಾನವಾಗಿ ಅವನ ಬಾಹುಗಳಿಂದ ಬಿಡಿಸಿಕೊಂಡವಳು ಸಾರಿ ಎಂದು ನಾಚುತ್ತಾ ಅಲ್ಲಿಂದ ಓಡಿದಳು. ಇಬ್ಬರ ಮನಸ್ಸು ಆಗಲೇ ಹಕ್ಕಿಯಂತೆ ಹಾರಾಡುತ್ತಿದ್ದವು. ಇಬ್ಬರು ಕದ್ದು ಕದ್ದು ಅದೆಷ್ಟು ಫೋಟೋ ಕ್ಲಿಕ್ಕಿಸಿಕೊಂಡರೋ ತಮ್ಮ ಮೊಬೈಲ್ನಲ್ಲಿ. ಅವಳ ಫೋಟೋ ಇವನ ಗ್ಯಾಲರಿ ತುಂಬಿದರೆ ಅವನ ಫೋಟೋ ಅವಳ ಗ್ಯಾಲರಿ ತುಂಬ. ದೇವರು ಅದೇನು ಟ್ವಿಸ್ಟ್ ಇಟ್ಟಿರುವನು. ಊಟಕ್ಕೆ ಅವಳ ಪಕ್ಕ ಇವನು ಕೂರುತ್ತಾನೆ. ಅವನನ್ನು ಅಲ್ಲಿ ನಿರೀಕ್ಷಿಸದ ಅವಳು ಅವನನ್ನು ಕಂಡು ನಾಚುತ್ತಾಳೆ. ಆದರೆ ಇಬ್ಬರ ನಡುವೆ ಮೌನವೇ ಇತ್ತು. ಕೊನೆಗೆ ಮೌನ ಮುರಿದ ಸೂರಜ್, ಹಾಯ್, ನಾನು ಸೂರಜ್ ಅಂತ ಹಸ್ತ ಚಾಚುತ್ತಾನೆ. ಅವನ ಮಧುರ ಧ್ವನಿಗೆ ಮತ್ತೆ ಕಳೆದು ಹೋಗುತ್ತಾಳೆ ವೃಂದ. ಹಾಯ್, ನಾನು ವೃಂದ ಅಂತ ಶೇಕ್ ಹ್ಯಾಂಡ್ ಮಾಡುತ್ತಾಳೆ. ನೈಸ್ ನೇಮ್ ಅಂತ ಹೇಳುತ್ತಾನೆ. ಇವಳ ಇಂಪಾದ ಧ್ವನಿ ಇವನ ಮೂಕ ವಿಸ್ಮಿತಗೊಳಿಸಿತ್ತು. ಊಟ ಬಡಿಸಿದ ಮೇಲೆ ಊಟ ಮಾಡುತ್ತಲೇ ತನ್ನ ಪರಿಚಯ ಮಾಡಿಕೊಳ್ಳುತ್ತಾನೆ ಸೂರಜ್. ಹಾಗೆ ಅವಳು ಕೂಡ ನಾಚುತ್ತಲೇ ತನ್ನ ಬಗ್ಗೆ ಹೇಳಿಕೊಳ್ಳುತ್ತಾಳೆ. ಎಂದು ಯಾವ ಹುಡುಗನ ಬಳಿಯೂ ಮಾತನಾಡದ ಅವಳು ಇವನೊಂದಿಗೆ ಸರಾಗ ಮಾತು ಆಡಿದರೆ ಯಾವ ಹುಡುಗಿಯ ನೋಡದ ಅವನ ಕಂಗಳು ಇವಳನ್ನು ನೋಡುವುದರಲ್ಲೇ ಮಗ್ನ. ಊಟ ಏನಿತ್ತೋ ಗೊತ್ತಿಲ್ಲ ಇಬ್ಬರಿಗೂ. ಆದರೆ ಎಲೆ ಮೇಲೆ ಬಡಿಸಿದ ಎಲ್ಲವೂ ಖಾಲಿಯಾಗಿತ್ತು. ಇಬ್ಬರು ಎದ್ದು ಕೈ ತೊಳೆದು ಹೊರಬರುತ್ತಾರೆ. ಇವಳು ನಾಚುತ್ತಾ ಮುಂದೆ, ಅವನು ಮುಗುಳ್ನಗೆ ಹೊತ್ತು ಹಿಂದೆ. ಮದುವೆ ಮನೆಯಿಂದ ಇಬ್ಬರು ಹೊರಬರುತ್ತಾರೆ. ಸೂರಜ್ ಅವಳನ್ನೇ ನೋಡುತ್ತಾ ತನ್ನ ಬೈಕ್ ಕಡೆ ಹೋಗುತ್ತಾನೆ. ಆದರೆ ನಮ್ಮ ಹುಡುಗಿ ಬಂದಿದ್ದ ಕಾರು ಆಗಲೇ ಹೋಗೇ ಆಗಿತ್ತು. ಹೋಗಿರಲಿಲ್ಲ. ಅವನ ಜೊತೆ ಹೋಗಲು ಡ್ರೈವರ್ಗೆ ಹೇಳಿ ಮನೆಗೆ ಇವಳೇ ಕಳುಹಿಸಿದಳು ಕಳ್ಳಿ. ಇವಳ ಸಪ್ಪೆ ಮುಖ ನೋಡಿದ ನಮ್ಮ ಹೀರೋ ಬಂದು ಏನಾಯಿತು ಎಂದರೆ ಕಾರು ಹೋಗಿದೆ ಅಂದರೆ ನಮ್ಮ ಹುಡುಗ ಬನ್ನಿ ಡ್ರಾಪ್ ಕೊಡ್ತೀನಿ ಅಂದ. ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ ಹಾಗೆ ಆಗಿತ್ತು. ಸರಿ ಅಂತ ಬೈಕತ್ತಿ ಕೂರುತ್ತಾಳೆ. ಅವನ ಹಿಂದೆ ಕೂತ ಅವಳ ಮನಸ್ಸು ಚಿಟ್ಟೆ ತರಹ ಹಾರುತ್ತಾ ಇರುತ್ತೆ. ಅವನ ಮನಸ್ಸು ಕುಣಿತಾ ಇತ್ತು. ಅಂತೂ ಅವಳ ಮನೆ ಮುಂದೆ ಬಂದು ನಿಲ್ಲಿಸುತ್ತಾನೆ. ಅದೊಂದು ಭವ್ಯ ಬಂಗಲೆ. ಅವಳನ್ನು ಬೀಳ್ಕೊಟ್ಟು ಹೋಗಬೇಕಾದರೆ ನಂಬರ್ ಕೂಡ ಎಕ್ಸ್ಚೇಂಜ್ ಆಗಿರುತ್ತೆ.
ಇನ್ನು ಇವರ ಮಾತು ರಾತ್ರಿಯೆಲ್ಲ ಮಿತಿ ಇಲ್ಲದೆ ಸಾಗಿರುತ್ತೆ. ದಿನೇ ದಿನೇ ಇವರ ಮನಸ್ಸು ತುಂಬ ಪ್ರೀತಿಗೆ ಮರವಾಗಿ ಬೆಳೆಯುತ್ತದೆ. ಹೀಗೆ ಅವರ ಪ್ರೀತಿ ಸಾಗುತ್ತಾ ಇರುತ್ತೆ, ಯಾರ ಭಯವೂ ಇಲ್ಲದೆ. ಇದರ ನಡುವೆ ಅವಳು IPS exam ಬರೆದು ಉತ್ತೀರ್ಣ ಆಗಿ ದೆಹಲಿಗೆ ಟ್ರೈನಿಂಗ್ ಹೋಗ್ತಾಳೆ. ಅವಳು ಹೋದ ಮೇಲೆ ಇವನು ಹೋಗಬೇಕಲ್ಲ. ತಮ್ಮ ಕಂಪನಿಯ ದೆಹಲಿ ಬ್ರಾಂಚ್ಗೆ CEO ಆಗಿ ಹೋಗ್ತಾನೆ. ಅವರ ಪ್ರೀತಿಗೆ ಯಾವ ಗಡಿಯೂ ಇರೋದಿಲ್ಲ. ಆದರೆ ಅವರು ಎಂದೂ ಎಲ್ಲೆ ಮೀರಿದವರಲ್ಲ. ಅವನ ಬಗ್ಗೆ ಇವಳಿಗೆ, ಇವಳ ಬಗ್ಗೆ ಅವನಿಗೆ ಪ್ರತಿಯೊಂದು ತಿಳಿದಿರುತ್ತದೆ. ಒಂದೊಂದು ದಿನ ಇಬ್ಬರು ಒಂದೇ ರೂಮಿನಲ್ಲಿ ಇದ್ದರೂ ಎಂದೂ ಮಿತಿ ಮೀರಿದವರಲ್ಲ. ಒಂದು ವರ್ಷದ ನಂತರ ಅವಳು ಒಬ್ಬ IPS ಅಧಿಕಾರಿ ಆಗಿರುತ್ತಾಳೆ. ಅವನು ಕೂಡ ಒಬ್ಬ ಸಕ್ಸಸ್ಫುಲ್ ಯೂತ್ ಐಕನ್ ಪಡೆದಿರುತ್ತಾನೆ. ಹೀಗೆ ಸಾಗಿದ ಇಬ್ಬರ 5 ವರ್ಷದ ಪ್ರೀತಿಗೆ ಮದುವೆ ಎಂಬ ಬಂಧನದಲ್ಲಿ ಬಂದಿಯಾಗಲು ನಿರ್ಧಾರ ಆಗುತ್ತೆ. ಇವರ ಈ ನಿರ್ಧಾರ ಮನೆಯವರಿಗೂ ಒಪ್ಪಿಗೆ ಆಗುತ್ತೆ. ಮನೆಯವರೆಲ್ಲ ಸೇರಿ ಎಂಗೇಜ್ಮೆಂಟ್ ಮಾಡಲು ನಿರ್ಧರಿಸುತ್ತಾರೆ. ತಮ್ಮ ಹಳೆಯ ನೆನಪಿನಿಂದ ಹೊರಬಂದ ಭುಜಂಗರಾವ್ ಡಾಕ್ಟರ್ ಬಳಿ ಬರುತ್ತಾರೆ. ಡಾಕ್ಟರ್, ನನ್ನ ಮಗ ಹಿಂದಾಗ ನಿಮ್ಮ ಮಗನಿಗೆ ಪ್ರಜ್ಞೆ ಬಂದಿದೆ, ನೀವು ಹೋಗಿ ನೋಡಬಹುದು, ಇನ್ನು ಅರ್ಧ ಗಂಟೆಯಲ್ಲಿ ವಾರ್ಡ್ಗೆ ಶಿಫ್ಟ್ ಮಾಡ್ತೀವಿ ಅಂತ ಹೇಳಿ ಕಳುಹಿಸುತ್ತಾರೆ. ಮಗನ ಬಳಿ ಬಂದು ನಿಲ್ಲುತ್ತಾರೆ ಭುಜಂಗರಾವ್. ಅಪ್ಪ, ಅದೇನಾಯಿತು ಅಂತ ಗೊತ್ತಿಲ್ಲಪ್ಪ, ಇದರಲ್ಲಿ ನನ್ನ ತಪ್ಪಿಲ್ಲ, ಆ ಹುಡುಗಿ ಯಾರೆಂದು ನನಗೆ ಗೊತ್ತಿಲ್ಲ. ಅಳಬೇಡ ಕಂದ, ನೀನು ಏನೋ ನಿನ್ನ ಗುಣ ಏನೋ ಎಂದು ನನಗೆ ಗೊತ್ತು. ಅಲ್ಲಿ ಕಂಡಾಗ ಸಿಟ್ಟು ಬಂದಿದ್ದು ನಿಜ, ಆದರೆ ನಿನ್ನ ಮೇಲೆ ಎಳ್ಳಷ್ಟು ಅನುಮಾನ ಇಲ್ಲ ಕಂದ. ಅವರು ಎಷ್ಟು ಹೇಳಿದರೂ ನನ್ನವಳು ಏನೋ ಅಂದುಕೊಂಡಳು ಎಂಬುವುದು ಅವನ ಯೋಚನೆ. ಒಂದು ತಿಂಗಳ ನಂತರ ಅವನು ಪೂರ್ತಿ ಗುಣ ಆಗುತ್ತಾನೆ. ಆದರೂ ತನ್ನವಳಿಗೆ ಮುಖ ತೋರಿಸಲು ಅವನ ಮನ ಒಪ್ಪುವುದಿಲ್ಲ. ಇಲ್ಲಿ ಇದ್ದರೆ ಅವಳು ನೆನಪು ಕಾಡುವುದು ಎಂದು ಮುಂಬೈಗೆ ಹೋಗ್ತಾನೆ. ಈ ಮದುವೆ ಎಲ್ಲರಿಗೂ ಇಷ್ಟ ಆಯಿತು. ಆದರೆ ಒಬ್ಬರನ್ನು ಬಿಟ್ಟು, ಅದು ಬೇರೆ ಯಾರೂ ಅಲ್ಲ, ಅವಳ ಸೋದರ ಮಾವನಿಗೆ. ವೃಂದ ಸೋದರ ಮಾವ ಗುರು ಕಿರಣ್ ಅವನ ಮಗನಾದ ಹರ್ಷಿತ್ಗೆ ಇವಳನ್ನು ಮದುವೆ ಮಾಡಿಸಿದರೆ ಈ ಸಮಸ್ತ ಆಸ್ತಿಗೆ ನಾವೇ ಒಡೆಯರು ಆಗ್ತೀವಿ ಅನ್ಕೊಂಡು ಇರ್ತಾರೆ. ಆದರೆ ವೃಂದ ಸೂರಜ್ ವಿಷಯ ಕೇಳಿ ತಮ್ಮ ಪ್ಲಾನ್ ಉಲ್ಟಾ ಆಯಿತು. ಹೇಗಾದರೂ ಮಾಡಿ ಈ ಮದುವೆ ನಿಲ್ಲಿಸಬೇಕು ಎಂದು ನಿರ್ಧರಿಸಿ ಪ್ಲಾನ್ ಮಾಡುತ್ತಾರೆ. ಸೂರಜ್ ಮಲಗಿರುತ್ತಾನೆ. ನಿಧಾನವಾಗಿ ಅವನ ರೂಮಿಗೆ ಹೋದ ಗುರುಕಿರಣ್ ಅವನಿಗೆ ನಿದ್ದೆ ಬರುವಂತೆ ಅವನ ಮೂಗಿಗೆ ಯಾವುದೋ ಒಂದು ದ್ರವವನ್ನು ಹಿಡಿಯುತ್ತಾನೆ. ಅದರ ವಾಸನೆಗೆ ಸೂರಜ್ ಪೂರ್ಣ ನಿದ್ದೆ ಹೋಗುತ್ತಾನೆ. ಅವನ ಪಕ್ಕ ಒಂದು ಹುಡುಗಿಯನ್ನು ಮಲಗುವಂತೆ ಹೇಳಿ ಅವಳಿಗೆ 10 ಲಕ್ಷ ಹಣ ನೀಡಿರುತ್ತಾನೆ. ಅದರಂತೆ ಅವಳು ಅವನ ಪಕ್ಕ ಮಲಗುತ್ತಾಳೆ. ನಂತರ ಅವನನ್ನು ವೇದಿಕೆಗೆ ಕರೆದುಕೊಂಡು ಹೋಗಲು ಬಂದಾಗ ಅದನ್ನು ನೋಡಿದವರಿಗೆ ಸಿಟ್ಟು ಬರುತ್ತೆ. ಇತ್ತ ವೃಂದ ಕುಸಿದು ಪ್ರಜ್ಞೆ ತಪ್ಪಿದವಳನ್ನು ಉಪಚರಿಸಿ ಮನೆಗೆ ಕರೆದುಕೊಂಡು ಹೋಗ್ತಾರೆ. ಅವಳು ಮೌನಿ, ಏನು ಮಾತನಾಡದೆ ತನ್ನವನ ಬಗ್ಗೆ ಹೇಳುವುದನ್ನು ಕೇಳುತ್ತಿದ್ದಳು. ಅವಳು ಏನಾದರೂ ಮಾತನಾಡಲು ಹೋದರೆ ಅವಳ ಪ್ರೀತಿ ಬಗ್ಗೆ ಹೀಯಾಳಿಸಿ ಅವಳ ಬಾಯಿ ಮುಚ್ಚಿಸಿದರು. ಮಹಾಮೌನಿ ಆಗಿದ್ದಳು, ಯಾರೊಂದಿಗೂ ಮಾತಿಲ್ಲ. ಒಂದು ವಾರದ ನಂತರ ತನ್ನ ಕೆಲಸಕ್ಕೆ ಹೋದಳು. ಮನೆಗೆ ಬಂದರೆ ತನ್ನವನ ಬಗ್ಗೆ ಆಡುವ ಮಾತನ್ನು ಕೇಳಬೇಕು ಎಂದು ಬೆಳಿಗ್ಗೆ ಎಲ್ಲರೂ ಏಳುವ ಮೊದಲೇ ಕೆಲಸಕ್ಕೆ ಹೋಗೋದು, ರಾತ್ರಿಯೆಲ್ಲ ಮಲಗಿದ ನಂತರ ಬರೋದು ಆಗ್ತಿತ್ತು.
ದಿನಗಳು ಕಳೆಯುತ್ತಿದ್ದಂತೆ ಅವಳ ನೋವು ಮರೆತು ಮೊದಲಿನಂತೆ ಆದಳು. ಆದರೆ ರಾತ್ರಿ ಮಾತ್ರ ಅವನ ಫೋಟೋ ಹಿಡಿದು ಅಳುತ್ತಿದ್ದಳು. ಅವನು ಕೂಡ ಇವಳ ನೆನೆದು ರಾತ್ರಿ ಸರಿಯಾಗಿ ನಿದ್ದೆ ಮಾಡುತ್ತಿರಲಿಲ್ಲ. ಅದಾಗಲೇ 6 ತಿಂಗಳು ಕಳೆದಿತ್ತು. ಅವಳು ಅವನ ಬಗ್ಗೆ ತಿಳಿದುಕೊಳ್ಳಲು ಸೋತು ಹೋಗಿದ್ದಳು. ಅವನು ತನ್ನ ನಂಬರ್ ಚೇಂಜ್ ಮಾಡಿದ್ದ. ಫ್ರೆಂಡ್ ಹೆಸರಿನಲ್ಲಿ ಸಿಮ್ ಪಡೆದುಕೊಂಡಿದ್ದ. ಅವನನ್ನು ಟ್ರ್ಯಾಕ್ ಮಾಡಲು ಆಗಲಿಲ್ಲ. ಭುಜಂಗರಾವ್ ಪಾರ್ವತಿ ಕೂಡ ಸ್ನೇಹಿತನ ಹೆಸರಲ್ಲಿ ಪಡೆದ ನಂಬರಿಂದ ಮಾತನಾಡುತ್ತಿದ್ದರು. ಅದು ವಾರಕ್ಕೆ ಒಮ್ಮೆ ಮಾತ್ರ. ಹೀಗೆ ತಿಂಗಳುಗಳು ಕಳೆದವು. ಅಂದು ಯಾವುದೋ ಟೆನ್ಷನ್ನಲ್ಲಿ ಮನೆಗೆ ಬರುತ್ತಾಳೆ. ಅಂದು ಮನೆಗೆ ಹೋದ ಅವಳಿಗೆ ಶಾಕ್ ಆದಿತ್ತು. ಏನೆಂದರೆ ಮಾವನ ಮಗ ಚಂದನ್ ಜೊತೆ ಮದುವೆ ಎಂದು. ನೀನು ಒಪ್ಪದಿದ್ದರೆ ನಮ್ಮ ಹೆಣ ನೋಡಬೇಕಾಗುತ್ತದೆ ಎಂದು ಅವರು ಹೆದರಿಸಿ ಅವಳನ್ನು ಒಪ್ಪಿಸಿದ್ದರು. ಆದರೆ ಅವಳ ಮನಸ್ಸು ಎಂದೋ ಸೂರಜ್ನ ವಶವಾಗಿತ್ತು. ನೇರವಾಗಿ ಮದುವೆ ಎಂದು ನಿರ್ಧರಿಸಿ ದಿನಾಂಕ ತಿಳಿಸಿದರು. ನನ್ನವ ಬಂದೇ ಬರುತ್ತಾನೆ ಎಂಬ ಹುಚ್ಚು ನಂಬಿಕೆ ಅವಳಿಗೆ. ಅವಳ ಮದುವೆಗೆ ಇನ್ನ ಒಂದು ವಾರ ಇತ್ತು. ಭುಜಂಗರಾವ್ ಪಾರ್ವತಿಗೆ ವಿಷಯ ತಿಳಿದಿತ್ತು. ಮಗನಿಗೆ ಹೇಳುವುದೋ ಬೇಡವೋ ಎಂದು 5 ದಿನ ಕಳೆದವರು 6ನೇ ದಿನ ಅವನಿಗೆ ವಿಷಯ ಮುಟ್ಟಿಸಿದ್ದರು. ಅವನಿಗೆ ತನ್ನವಳನ್ನು ಕಳೆದುಕೊಳ್ಳುವ ಭಯ ಆಗಿತ್ತು. ಕೂಡಲೇ ತನ್ನೂರಿಗೆ ಬಂದ. ಅಂದು ಅವಳ ಮದುವೆಯ ದಿನ. ಅದಾಗಲೇ ವರ ಹಸಮಣೆ ಹೇರಿದ್ದ. ವಧುವನ್ನು ಕರೆತನ್ನಿ ಎಂದಾಗ ವೃಂದ ಕರೆದುಕೊಂಡು ಬರುತ್ತಿದ್ದರು. ಅವಳ ಹೃದಯ ಸದ್ದು ಮಾಡಿತ್ತು. ನಿನ್ನವನು ಇಲ್ಲೇ ಇದ್ದಾನೆ ನೋಡು ಎಂದಿತು ಅವಳ ಮನಸ್ಸು. ಸುತ್ತ ನೋಡಿದವಳಿಗೆ ಮಂಟಪದ ದ್ವಾರದಲ್ಲಿ ತನ್ನವನ ಆಗಮನ ಕಂಡು ಸಂತಸ ಆಗಿತ್ತು. ಎಲ್ಲರನ್ನು ತಳ್ಳಿ ಹುಡುಗಿ ಓಡಿದಳು ತನ್ನಿನಿಯನ ಬಳಿಗೆ. ಅವರ ಮುಂದೆ ನಿಂತವಳು ಅವನ ಕೆನ್ನೆಗೆ ಎರಡು ಒಡೆದು ತಬ್ಬಿಬಿಟ್ಟಳು. ಇಷ್ಟು ದಿನ ತಡೆದಿದ್ದ ಕಣ್ಣೀರು ಅವನ ತಬ್ಬಿ ಹೊರ ಹಾಕುತ್ತಿದ್ದಳು. ಎಲ್ಲೋ ಹೋಗಿದ್ದೆ ರಾಸ್ಕಲ್, ಎಷ್ಟು ಅಂತ ಹುಡುಕೋದು ನಿನ್ನ, ಹೇಳು, ನಾನು ನಿನಗೆ ಬೇಡ್ವಾ, ಯಾಕೆ ಬಿಟ್ಟು ಹೋದೆ ಹೇಳೋ ಎಂದು ಬಿಕ್ಕಳಿಸುತ್ತಲೇ ಇದ್ದಳು. ಅಲ್ಲ, ನಿನ್ನ ಮೇಲೆ ನನಗೆ ನಂಬಿಕೆ ಇಲ್ಲ ಅಂತ ಅದೇಗೋ ಅನ್ಕೊಂಡೆ. ಈ ಒಂದು ವರ್ಷ ನಿನ್ನ ಕಾಣದೆ ನಾನು ಎಷ್ಟು ದುಃಖಪಟ್ಟೆ ಗೊತ್ತೇನೋ. ನನಗೆ ನಂಬೋದಕ್ಕಿಂತ ಹೆಚ್ಚು ನಿನ್ನ ನಂಬಿದೆ ಕಣೋ. ನಿನ್ನ ಯಾಕೋ ಹೋದೆ ನನ್ನ ಬಿಟ್ಟು. ಅವಳ ಮಾತು ಆಲಿಸಿದ ಅವನ ಮನಸ್ಸು ರೋಧಿಸುತ್ತಾ ಇತ್ತು. ನಿನ್ನ ಬಿಟ್ಟು ನಾ ಎಲ್ಲಿ ಹೋಗಲಿ, ನೀನೇ ನನ್ನ ಪ್ರಾಣ. ಅಂದು ನಡೆದ ಘಟನೆ ನಿನ್ನ ಮುಂದೆ ಬರೋಕೆ ಬಿಡಲಿಲ್ಲ. ನೀನು ನನ್ನ ನಂಬದೇ ಇದ್ದರೆ ನನ್ನ ಹೃದಯ ಒಡೆದು ಹೋಗುತ್ತೆ ಕಣೆ, ಅದಕ್ಕೆ ನಿನ್ನ ಮುಂದೆ ಬರಲಿಲ್ಲ. ಏನೋ ಕೋತಿ, ನಾನು ನಿನ್ನ ನಂಬಲ್ವಾ? ಅಂದು ನಾವಿಬ್ರು ಒಂದೇ ರೂಮಲ್ಲಿ ಇದ್ದೋ. ಅವತ್ತು ನನ್ನ ನೀನು ಹೇಗಾದರೂ ಬಳಸಿಕೊಳ್ಳಬಹುದಿತ್ತು. ಆದರೂ ನಾನು ನಿನ್ನ ಜೊತೆ ಇದ್ದೆ. ಯಾಕೆ ಹೇಳು? ನೀನು ನನ್ನ ಅಪ್ಪಣೆ ಇಲ್ಲದೆ ಮುಟ್ಟಲ್ಲ ಅನ್ನೋ ನಂಬಿಕೆ ಮೇಲೆ. ಅವತ್ತು ಮಿಸ್ ಆಗಿ ಡ್ರಿಂಕ್ಸ್ ಮಾಡಿ ಒಂದೇ ರೂಮಲ್ಲಿ ಇದ್ದೋ. ಅವತ್ತು ನೀನು ನನ್ನ ಏನಾದರೂ ಮಾಡಬಹುದಿತ್ತು. ಆದರೆ ನೀನು ನನ್ನ ಕಿರುಬೆರಳನ್ನು ಸೋಕಿಸಿಲ್ಲ. ಇಂಥವನ ಮೇಲೆ ಅನುಮಾನ ಹೇಗೋ ಬರುತ್ತೆ. ಸಾರಿ ಕಣೆ, ನಿನ್ನ ನಂಬಿಕೆಯಲ್ಲಿ ಕಳೆದುಕೊಂಡೆ ಅನ್ನೋ ಭಯ ನಿನ್ನ ಹತ್ತಿರ ಬರೋದನ್ನು ತಡೆಯಿತು. ಎಷ್ಟು ಅವಕಾಶ ಇದ್ದಾಗಲೇ ನೀನು ನನ್ನ ಮುಟ್ಟಿಲ್ಲ. ಇನ್ನು ಅವತ್ತು ಯಾರನ್ನು ಮುಟ್ಟಿದ್ದೀಯಾ ಅಂದರೆ ನಾನು ನಂಬುವೇನಾ? ಇದನ್ನೆಲ್ಲ ನೋಡುತ್ತಿದ್ದ ಮನೆಯವರಿಗೆ ತಮ್ಮ ತಪ್ಪು ಅರಿವಾಗಿತ್ತು. ಅವರ ಪ್ರೀತಿಗೆ ಯಾರ ತಡೆಯೂ ಇರಲಿಲ್ಲ. ಅವರೆಲ್ಲರ ಮುಂದೆ ತಾನು ತಂದಿದ್ದ ತಾಳಿಯನ್ನು ಅವಳ ಕುತ್ತಿಗೆ ಅಲಂಕರಿಸಿದ. ತನ್ನ ಜೀವನದ ಒಡತಿಗೆ ಅವಳ ಸ್ಥಾನ ಅಧಿಕೃತವಾಗಿ ನೀಡಿದ.
ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಎಂದು ಅವನ ಎದೆಗೆ ಹೊಡೆದು ಹುಸಿಮುನಿಸು ತೋರಿ ನಿನ್ನನ್ನು ಅಗಲಿ ಇರಲಾರೆ ಎಂದು ಅವನನ್ನು ತಬ್ಬಿದಳು. ರೀ, ಎಲ್ಲಿದ್ದೀರಾ ಎಂದು ಕೂಗುತ್ತಾ ಬಂದ ತನ್ನ ಪತ್ನಿಯ ಕರೆಗೆ ಹಳೆಯ ನೆನಪಿನಿಂದ ಹೊರಬಂದ ಸೂರಜ್, ಇಲ್ಲಿ ಇದೀನಿ ಕಣೆ ಬಾ ಎಂದೊಡನೆ ರೂಮಿಗೆ ಬಂದಳು ಅವನ ಹೃದಯದ ಒಡತಿ. ಅಮ್ಮ ಅಮ್ಮ, ನಿಮ್ಮ ಲವ್ ಸ್ಟೋರಿ ಸೂಪರ್ ಅಮ್ಮ. ಓಹೋ ಸಾಹೇಬ್ರು ಇವತ್ತು ಹಳೆಯದನ್ನು ನೆನಪಿಸಿಕೊಂಡಿದ್ದು ಯಾಕೆ ಕೇಳು ಕಂದ? ಅಪ್ಪ ಇವತ್ತು ಇದೇ ಕತೆ ಹೇಳಿದ್ದು ಯಾಕೆ? ಮಗನೇ, ಇವತ್ತು ನಿಮ್ಮ ಅಮ್ಮನ ಮದುವೆ ಆಗಿ 6 ವರ್ಷ ಕಣೋ, ನಿನ್ನ 5 ವರ್ಷದ ಹುಟ್ಟಿದ ದಿನ ಇಂದು. ಹೌದು, ಮದುವೆಯಾದ 1 ವರ್ಷಕ್ಕೆ ತಾಯಿ ಮಡಿಲಿಗೆ ಸೇರಿದ್ದ ಕಂದ ವಿರಾಟ್. ಸರಿ ಪಪ್ಪ, ನಾನು ಸ್ವೀಟ್ ಕೊಟ್ಟು ಹಾಗೆ ಅಜ್ಜಿ ತಾತ ಜೊತೆ ಹೊರ ಹೋಗಿ ಬರುವೆ ಅಂತ ತನ್ನ ಪುಟ್ಟ ಬಾಯಿಯಿಂದ ಹೇಳಿ ತಾತ ಅಜ್ಜಿ ಬಳಿ ಹೋಗಿದ ಮುದ್ದು ಕಂದ. ನಾನು ಹೋಗಿವೆ, ಅಡುಗೆ ಮನೆಯಲ್ಲಿ ಕೆಲಸ ಇದೆ ಎಂದು ಹೊರಟವಳ ಸೆರಗು ಹಿಡಿದು ಎಳೆದ ತಕ್ಷಣ ತನ್ನವನ ಎದೆಯ ಮೇಲೆ ಇದ್ದಳು ಅವಳು. ಆ ಗಳಿಗೆ ಮತ್ತೊಂದು ಜೀವಕ್ಕೆ ಜೀವ ನೀಡಿತು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.